ಹೆಗ್ಗುಂಜೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸರಕಾರಿ ಸ್ಥಳದಲ್ಲಿ ನಿರ್ಮಿಸಲಾದ ಮನೆ ಮತ್ತು ಶೆಡ್ಗಳನ್ನು ತೆರವುಗೊಳಿಸುವುದನ್ನು ಖಂಡಿಸಿ ಪ್ರತಿಭಟನೆ ನಡೆಸಲಾಗಿದೆ. ಕುಂದಾಪುರ ಶಾಸಕ ಕಿರಣ್ ಕುಮಾರ್ ಕೊಡ್ಡಿ ಮತ್ತು ಸಂಸದ ಕೋಟ ಶ್ರೀನಿವಾಸ್ ಪೂಜಾರಿ ನೇತೃತ್ವದಲ್ಲಿ ಈ ಪ್ರತಿಭಟನೆ ನಡೆದಿದೆ. ಹೆಗ್ಗುಂಜೆ ಗ್ರಾಮದಲ್ಲಿ ಏಕಾಏಕಿ ಜೆಸಿಬಿ ತಂದು ಅಲ್ಲಿದ್ದ ಎಲ್ಲಾ ಮನೆಗಳನ್ನು ಧ್ವಂಸಗೊಳಿಸಲಾಗಿದೆ. ಸರ್ಕಾರಿ ಜಾಗದಲ್ಲಿ ಕೋಟಿಗಟ್ಟಲೆ ಮನೆ ಕಟ್ಟಿಕೊಂಡವರಿದ್ದಾರೆ. ಆದರೆ 20 ವರ್ಷಗಳಿಗೂ ಮಿಕ್ಕಿ ವಾಸ್ತವ್ಯ ಇದ್ದ ಬಡವರ ಮನೆಗಳನ್ನು ಕೆಡವಿದ್ದು ನಿಜಕ್ಕೂ ಆಕ್ಷೇಪಾರ್ಹ. ಸರ್ಕಾರ ಮನಸ್ಸು ಮಾಡಿದ್ದರೆ ಯಾವುದಾದರೂ ಮಾರ್ಗದಲ್ಲಿ ಬಡವರಿಗೆ ವಾಸ್ತವ್ಯ ಹೊಂದಲು ಅವಕಾಶಗಳಿವೆ. ಆದರೂ ಇಲ್ಲಿ ನೆಲಸಮನ ಮಾಡಲಾಗಿದೆ. ಕಳೆದ 2.5 ವರ್ಷಗಳಿಂದ ಸರ್ಕಾರ ಬಸವ ವಸತಿ ಯೋಜನೆಯಡಿಯಲ್ಲಿ ಒಂದು ಮನೆಯನ್ನು ನಿರ್ಮಿಸಲಿಲ್ಲ. ಹೀಗಿದ್ದರೆ ಬಡವರ ಮನೆಗಳನ್ನು ನೆಲಸಮನ ಮಾಡಿರುವುದು ಅನ್ಯಾಯ ಎಂದು ಸಂಸದ ಕೋಟ ಶ್ರೀನಿವಾಸ್ ಪೂಜಾರಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನ್ಯಾಯ ಅನ್ಯಾಯವನ್ನು ವಿಮರ್ಶೆ ಮಾಡ್ತಾ ಇದ್ದಾರೆ ಅಂತ ನನಗನ್ಸುತ್ತೆ. ನಾನು ಅವ್ರ ಹತ್ರ ಯಾರ ಹತ್ರ ಕೇಳಿಲ್ಲ. ಆದ್ರಿಂದ ಇದಕ್ಕೆ ಬಹಳ ತುಂಬಾ ಸುದೀರ್ಘವಾಗಿ ಎಳೆಯುವಂಥ ಪರಿಸ್ಥಿತಿಗಳಿಲ್ಲ. ನಾವು ನಿಖರವಾಗಿ ತೀರ್ಮಾನ ಮಾಡಿಕೊಂಡೇ ಬಂದಿದ್ದು. ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಡೀಮ್ಡ್ ಫಾರೆಸ್ಟಲ್ಲಿ ಕೆಲವರು ಮನೆ ಮಾಡ್ಕೊಂಡಿದ್ದಾರೆ. ಹಿಂದೆ ಸರ್ಕಾರ ಇರುವಾಗ ನಾವೇ ಒಂದು ತೀರ್ಮಾನ ಮಾಡಿದೆವು. 6.5 ಲಕ್ಷ ಹೆಕ್ಟೇರ್ ಭೂಮಿ ಕರ್ನಾಟಕ ರಾಜ್ಯದಲ್ಲಿ ಡೀಮ್ಡ್ ಫಾರೆಸ್ಟಿಂದ ಹೊರತರಲಿಕ್ಕೆ ಬೇಕಾದಂಥ ಸರ್ವೆ ಮಾಡಬೇಕು. ಸರ್ವೆ ಆಗ್ತಾ ಇದೆ, ಕೆಲವು ಕಡೆ ಸರ್ವೆ ಆಗಿದೆ, ಕೆಲವು ಕಡೆ ಆಗ್ತಾ ಇದೆ, ಆಗ್ಲಿಕ್ಕೆ ಸರ್ವೆ ಕಡಿಮೆ ಅಂತಾರೆ. ಡೀಮ್ಡ್ ಫಾರೆಸ್ಟ್ ವಿರಹಿತ ಪಡಿಸೋಕ್ಕಿಂತ ಮುಂಚೆ ಡೀಮ್ಡ್ ಫಾರೆಸ್ಟ್ ಅಂತ ಹೇಳಿ ಹೊಡಿತೀರಾ? ಕುಮ್ಕಿ ಅಂದ್ರೆ ಏನಂದ್ರೆ, ಒಬ್ಬ ಕೃಷಿ ಮಾಡುವವನು ತನ್ನ ಕೃಷಿ ಭೂಮಿಗೆ ಅಥವಾ ತನ್ನ ತೋಟಕ್ಕೆ ಸಂಬಂಧಪಟ್ಟಂತೆ ಇಂತಿಷ್ಟು ಗಜ ದೂರದಲ್ಲಿರುವಂಥ ಭೂಮಿಯನ್ನು ಅನುಭವಿಸಬಹುದು ಅಂತೇಳಿ. ಒಂದು ವೇಳೆ ಕುಮ್ಕಿ ಆಗಿದ್ರು ಕೂಡ, ಕುಮ್ಕಿ ಆಗಿದ್ರು ಮನೆ ಕಟ್ಟದ ನಂತರ ಅವನು ಕುಮ್ಕಿ ರೇಟ್ ಹೋಯ್ತು, ಕುಮ್ಕಿಯನ್ನು ವಿರಹಿತ ಮಾಡಿಸ್ಬಿಟ್ಟು ಇವನಿಗೆ 2 ವರ್ಷ 2.75 ಸೆಟ್ಟಿಗೆ ಹಕ್ಕುಪತ್ರ ಕೊಡುದು, ಇದು ನಿಯಮ. ಇಷ್ಟೆಲ್ಲವನ್ನ ಬಿಟ್ಟು ಇಷ್ಟೆಲ್ಲ ಮಾರ್ಗಗಳಿದ್ದು ಕೂಡ ಬಡವರಿಗೆ ಶಕ್ತಿ ಕೊಡಬೇಕಾದ್ದು, ಬಡವರಿಗೆ ಮನೆ ಕೊಡಬೇಕಾದ್ದು. ದುರದೃಷ್ಟಕ್ಕೆ 2.5 ವರ್ಷದಿಂದ ಒಂದೇ ಒಂದು ಬಸವ ವಸತಿ ಮನೆ ಕೊಟ್ಟಿಲ್ಲ ಬಡವರಿಗೆ, ಒಂದೇ ಒಂದು ಬಸವ ವಸತಿ ಮನೆ ಕೊಟ್ಟಿಲ್ಲ. ಕೇಂದ್ರದಿಂದ ಬಂದ ಮನೆಗಳು ಕೂಡ ಸರ್ವೆ ಆಗುವಂತ ಕೆಲಸಗಳಾಗಿಲ್ಲ. ಆ ಹಿನ್ನೆಲೆಯಲ್ಲಿ ಇವತ್ತು ಪ್ರಥಮ ಬಾರಿ ನಮಗೊಂದು ಧೈರ್ಯ ಏನಂತ ಹೇಳಿದ್ರೆ, ನೀವು ಯಾರತ್ತ ಉಳಿಸಿ ಅಂತ ಹೇಳಿ ನಾವು ಬಂದಿಲ್ಲ. ಬೆಳ್ಳನಾಯಕ ದೇವಕಿ ಅಂತ ಕುಡುಬಿ ಜನಾಂಗದ ಕಡು ಬಡವನೊಬ್ಬನ ಮನೆಯನ್ನು ಒಡೆದ ತಪ್ಪು ಅಂತ ಹೇಳಿಕ್ಕೆ ಬಂದಿದ್ದೇವೆ. ಆ ಕಾರಣಕ್ಕೋಸ್ಕರ ನೀವು ಇದಕ್ಕೆ ನ್ಯಾಯ ಕೊಡುವವರೆಗೆ ನಾವು ಹೇಳುವುದಲ್ಲ ಅಂತ ತೀರ್ಮಾನ ಮಾಡಿಕೊಂಡೇ ಬಂದಿರುವ ಹಿನ್ನೆಲೆಯಲ್ಲಿ ನಾನು ಕಂದಾಯ ಮಂತ್ರಿ ಕೃಷ್ಣ ಬೈರೇಗೌಡರಿಗೆ ಆಗ್ರಹ ಪಡಿಸ್ತೇನೆ, ಎಲ್ಲ ಮಾಧ್ಯಮದವರಿದ್ದಾರೆ, ಆಗ್ರಹ ಪಡಿಸ್ತೇನೆ. ಕರ್ನಾಟಕ ರಾಜ್ಯದಲ್ಲಿರುವಂತಹ ಒಬ್ಬ ಕುಡುಬಿ ಜನಾಂಗದ ಕಡು ಬಡವನ ಮನೆ ಒಡೆಯುವುದರ ಮೂಲಕ ಸರ್ಕಾರ ಗೌರವ ಹೆಚ್ಚಾಗುವುದಿಲ್ಲ.